ಈಟ್ ಲೈಕ್ ಎ ಪಾಯಸಂ. ನಾವೇನಾದ್ರೂ ಮಾಡ್ಬೇಕು ಅಂದ್ರೆ ಪಾಯಸದ ಥರ ತಿನ್ನು ಅಂತ. ಇದು ಚಾಣಕ್ಯ ಅವರ ಕಥೆಯಿಂದ ತೆಗೆದುಕೊಂಡಿದ್ದು ನಾನು. ಚಾಣಕ್ಯ ಒಂದ್ ಕಡೆ ಹೋಗ್ತಾ ಇರ್ಬೇಕಾದ್ರೆ ಒಬ್ಬ ತಾಯಿ ಮಗುಗ್ ಬೈತಾ ಇರ್ತಾರಂತೆ, ಏ ಬೇವಕೂಫ್, ಚಾಣಕ್ಯನ್ ಥರ ಮಾಡ್ತೀಯಲ್ಲ ಅಂತ. ಅವನಿಗೆ ತಲೆ ಕೆಟ್ಟೋಗುತ್ತೆ, ಬೇಕೂಫ್ ಚಾಣಕ್ಯನ್ ಥರ ಮಾಡ್ತೀಯ ಅಂದ್ರೆ ಚಾಣಕ್ಯ ಬೇಕೂಫ ಅಂತ ಆಯ್ತು. ಏನ್ ಮಾಡ್ತ್ ಮಗು ಅಂತ ಅಂದ್ರೆ, ಅಮ್ಮ ಪಾಯಸ ಮಾಡಿಟ್ಟಿದ್ದಾಳೆ, ಆ ಪಾಯಸಕ್ಕೆ ಮಧ್ಯಕ್ಕೆ ಕೈ ಹಾಕ್ಬಿಟ್ಟಿದೆ, ಕೈ ಸುಟ್ಕೊಂಡ್ಬಿಟ್ಟಿದೆ, ಕೈ ಸುಟ್ಕೊಂಡು ಅಳ್ತಾ ಇದೆ. ಅದಕ್ಕೆ ಆ ತಾಯಿ ಹೇಳ್ತಾಳೆ, ನೀನು ಬೇಕೂಫ್ ಚಾಣಕ್ಯ ತರ ಮಾಡ್ತಿದೀಯಲ್ಲ ಅಂತ. ಚಾಣಕ್ಯಂಗೆ ಶಾಕ್ ಆಗತ್ತೆ, ಏನ್ ಮಾಡ್ದೆ ನಾನು? ಅವಾಗ ಆ ತಾಯಿ ಹೇಳ್ತಾಳೆ ಮಗುಗೆ, ಪಾಯಸವನ್ನ ಮಧ್ಯಕ್ಕೆ ಕೈಯಾಗಿ ತಿನ್ನೋದಲ್ಲ, ಸೈಡಿಂದ ತಿಂತ ಬರ್ಬೇಕು, ಎಡ್ಜಿಂದ ತಿಂತ ಬಾ, ಆಟೋಮೆಟಿಕ್ಲಿ ಕೈ ಸುಡಲ್ಲ ಅಂತ. ಏನ್ ಮಾಡಿದ್ದ ಚಾಣಕ್ಯ? ಆ ಚಾಣಕ್ಯನು ಚಂದ್ರಗುಪ್ತ ಮೌರ್ಯನಿಗೆ ರೆಡಿ ಮಾಡಿ ದೊಡ್ಡ ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡ್ಬೇಕಿತ್ತು. ಸೀದಾ ಹೋಗಿ ಆ ಸಾಮ್ರಾಜ್ಯದ ರಾಜಧಾನಿಗೆ ಅಟ್ಯಾಕ್ ಮಾಡಿಸಿದ್ರು. ರಾಜಧಾನಿಗೆ ಅಟ್ಯಾಕ್ ಮಾಡಿಸಿದಾಗ ತಿರುಗಿ ಅವರಿಂದ ಹೊಡೆತ ಬಿದ್ದಿತ್ತು. ಚಂದ್ರಗುಪ್ತ ಮೌರ್ಯ ಅವರ ಟೀಮ್ ಕಂಪ್ಲೀಟ್ ಡೆಸ್ಟ್ರಾಯ್ ಆಗಿ ಹೊರಗೆ ಬಂದಿರುತ್ತೆ ಆರಂಭದಲ್ಲಿ. ಅದಕ್ಕೆ ಯಾವಾಗ್ಲೂ ತಿನ್ಬೇಕಾದ್ರೆ ಮಧ್ಯಕ್ಕೆ ಕೈ ಹಾಕಿದ್ರೆ ಹೆಂಗ್ ಕೈ ಸುಡುತ್ತೋ, ಚಾಣಕ್ಯ ಕೂಡ ಕೈ ಸುಟ್ಕೊಂಡಿದ್ದಾನೆ ಅಂತ ಅರ್ಥ. ನಮ್ ಡೇರ್ ಡೆವಿಲ್ನೆಸ್ ಕೂಡ ಅಷ್ಟೇ, ಸೆಂಟ್ರಿಗೆ ಕೈ ಹಾಕೋದಾಗ್ಬಾರ್ದು, ಎಡ್ಜಿಂದ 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 ತಿನ್ಕೊಂಬರ್ರಿ, ನಿಮ್ ಧೈರ್ಯ ಪ್ರದರ್ಶನ ಆಗತ್ತೆ, ನೀವೇನ್ ಸಾಧಿಸ್ಬೇಕು ಸಾಧಿಸ್ತೀರಾ, ಎಫ್ ಐ ಆರ್ಗಳು ಇನ್ನೊಂದು ನಿಮ್ಮ ಮೇಲೆ ಬೀಳೋದಿಲ್ಲ, ಹಾಗೆ ಸಕ್ಸಸ್ಫುಲ್ ಲೈಫ್ ನಿಮಗೆ ಬರುತ್ತೆ.